ಹಾಯ್ ಎವ್ರಿವನ್, ಇವತ್ತು ನಮ್ಮನೆ ತಿಂಡಿ ಸಬ್ಬಸಿಗೆ ಸೊಪ್ಪಿನ Dosa ಮತ್ತು Pudina chutney. ಈ ರೆಸಿಪಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. Dosa ಹಿಟ್ಟು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 3 ಕಪ್ಪು ಸೋನಾ ಮಸೂರಿ ಅಕ್ಕಿ, 1.5 ಕಪ್ಪು ಉದ್ದಿನಬೇಳೆ, 1 ಸ್ಪೂನು ಮೆಂತ್ಯ, ಇದನ್ನೆಲ್ಲ ಚೆನ್ನಾಗಿ ತೊಳೆದಿಟ್ಟು 5ರಿಂದ 6 ಗಂಟೆಗಳ ಕಾಲ ಆದರೂ ನೆನೆಸಿಟ್ಟು ಆಮೇಲೆ ಇದನ್ನು ಸಣ್ಣಕ್ಕೆ ರುಬ್ಬಿಟ್ಕೊಂಡು ಬೆಳಗ್ಗೆ ತಿಂಡಿಗೆ ಮಾಡ್ತೀವಿ ಅನ್ನೋದಾದರೆ ಹಿಂದಿನ ದಿನ ಸಂಜೆನೇ ರುಬ್ಬಿಟ್ಬಿಟ್ರೆ ಬೆಳಗ್ಗೆಗೆ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ. ಒಂದು 7ರಿಂದ 8 ಗಂಟೆಗಳ ಕಾಲ ಆದರೂ ಬಿಡಬೇಕು ಹಿಟ್ಟು ಚೆನ್ನಾಗಿ ಉಬ್ಬಿ ಬರೋದಕ್ಕೆ. Dosa ಹಿಟ್ಟಿಗೆ 1 ಸ್ಪೂನು ಉಪ್ಪು, ಸ್ವಲ್ಪ ಜೀರಿಗೆ, 1 ಸ್ಪೂನು ಜಜ್ಜಿರೋ ಶುಂಠಿನ ಸೇರಿಸ್ತಾ ಇದ್ದೀನಿ. Dosa ಹಿಟ್ಟು ಫರ್ಮೆಂಟೆಡ್ ಬ್ಯಾಟರ್ ಆಗಿರೋದ್ರಿಂದ Dosa ತಿಂದಾದ್ಮೇಲೆ ಸ್ವಲ್ಪ ತೇಗ್ ಬರುತ್ತೆ ಜಾಸ್ತಿ ಮತ್ತು ಬಾಯಾರಿಕೆ ಆಗುತ್ತೆ. ಜೀರಿಗೆ ಮತ್ತು ಶುಂಠಿ ಸೇರಿಸೋದ್ರಿಂದ ಅದು ಕಡಿಮೆ ಆಗುತ್ತೆ. ಸಬ್ಬಸಿಗೆ ಸೊಪ್ಪು, 1 ಕ್ಯಾರೆಟ್ ತುರಿದಿರೋದು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು Dosa ಹಿಟ್ಟಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತವಾ ಬಿಸಿ ಆದಮೇಲೆ ದೋಸೆನ ಹಾಕಿ ಮೇಲೆ 1 ಸ್ಪೂನ್ ಎಣ್ಣೆ ಹಾಕಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಬ್ಬಸಿಗೆ ಸೊಪ್ಪಿನ Dosa ರೆಡಿಯಾಗುತ್ತೆ. Pudina chutney ಮಾಡ್ಕೊಳ್ಳೋದಕ್ಕೆ ಬಾಣಲಿಗೆ 1 ಸ್ಪೂನು ಕೊಬ್ಬರಿ ಎಣ್ಣೆ, ಅಡುಗೆಗೆ ನಾನು ಕೊಬ್ಬರಿ ಎಣ್ಣೆನೇ ಬಳಸ್ತೀನಿ, 1 ಸ್ಪೂನು ಜೀರಿಗೆ, 3 ಸ್ಪೂನು ಕಡಲೆಬೇಳೆ ಹಾಕಿ ಕಡಲೆಬೇಳೆ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಸೇರಿಸಿ ಫ್ರೈ ಮಾಡಿ 1 ಹಿಡಿಯಷ್ಟು ಪುದೀನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಪುದೀನ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಪುದೀನ ಸೊಪ್ಪು ಸ್ಟ್ರಾಂಗ್ ಟೇಸ್ಟ್ ಏನಿರುತ್ತೆ, ಆ ಒಗ್ರೊಗ್ರ ಥರ ಟೇಸ್ಟು ಅದು ಹೋಗುತ್ತೆ. ಫ್ರೈ ಮಾಡ್ಕೊಂಡಿರೋ ಐಟಮ್ಸ್ ಎಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸಿ ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಉಪ್ಪು ಸೇರಿಸಿ ಸಣ್ಣಕ್ಕೆ ರುಬ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ Pudina chutney ರೆಡಿಯಾಗುತ್ತೆ.